ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾರು ಹಾಗೂ ಲಾರಿಯ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಕೊಡಗಿನ ಗೋಣಿಕೊಪ್ಪದ ನಾಲ್ವರು ಈ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ನಿಹಾದ್, ರಿಸ್ವಾನ್, ರಾಕಿಬ್, ರಿಷು ಎಂಬುವರು ಮೃತಪಟ್ಟಿದ್ದಾರೆ. madikeri ತಾಲೂಕಿನ ದೇವರಕೊಲ್ಲಿ ಬಳಿ ನಡೆದಿರುವಂತಹ ಘಟನೆ ಇದು. ಇನ್ನು ಅಪಘಾತದ ರಭಸಕ್ಕೆ ಇಡೀ ಕಾರು ನಜ್ಜುಗುಜ್ಜಾಗಿದೆ. ಸುಳ್ಳಿಯ ಭಾಗದಿಂದ madikeri ಕಡೆಗೆ ಬರ್ತಾ ಇತ್ತು ಕಾರು ಹಾಗೂ ಲಾರಿ. madikeriಯಿಂದ ಸುಳ್ಯದ ಕಡೆಗೆ ಕಾರ್ ತೆರಳ್ತಾ ಇತ್ತು. ಎರಡರ ನಡುವೆ ಮುಖಾಮುಖಿ ಅಪಘಾತ ಆಗಿದೆ. ಈ ಅಪಘಾತದಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ನಿಹಾದ್, ರಿಸ್ವಾನ್, ರಾಕೀಬ್, ರಿಷು ಎಂಬುವರು ನಾಲ್ವರು ಒಟ್ಟು ಮೃತಪಟ್ಟಿರುವಂಥದ್ದು. ಇನ್ನು ಈ ಒಂದು ಅಪಘಾತಕ್ಕೆ ಅತಿಯಾದ ವೇಗವೇ ಕಾರಣ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲೂ ಕೂಡ ನೋಡ್ತಾ ಇದ್ದೀರಿ, ಅಪಘಾತದ ಬಳಿಕ ಇಡೀ ಕಾರು ನಜ್ಜು ಗುಜ್ಜಾಗಿದೆ. ಅಂದರೆ ಅತೀವ ವೇಗವಾಗಿ ಲಾರಿ ಕೂಡ ಬರ್ತಾ ಇತ್ತು, ಮತ್ತೊಂದೆಡೆ ವೇಗವಾಗಿ ಕಾರು ಕೂಡ ಬರ್ತಾ ಇತ್ತು. ಡಿವೈಡರ್ ಇಲ್ಲದೆ ಇರುವಂತಹ ರಸ್ತೆ ಇರೋದ್ರಿಂದಾಗಿ ತೀವ್ರ ಅಪಘಾತ ಉಂಟಾಗಿದೆ.